ರಾಯಚೂರು ನಗರದಲ್ಲಿ ಇಂದು ಬಿಜೆಪಿ ಎಂಎಲ್ಸಿಗಳ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ರಾಯಚೂರು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಬಿಜೆಪಿ ಎಂಎಲ್ಸಿ ಚಲುವಾದಿ ನಾರಾಯಣಸ್ವಾಮಿ ಮತ್ತು ಎನ್ ರವಿಕುಮಾರ್ ವಿರುದ್ಧ ಪ್ರಕೃತಿ ದಹಿಸಿ ಆಕ್ರೋಶವನ್ನ ಹೊರಹಾಕಿದ್ರು. ಪ್ರತಿಭಟನೆಯಲ್ಲಿ ಸಚಿವ ಎನ್ಎಸ್ ಬೋಸರಾಜು, ಶಾಸಕ ಬಸನಗೌಡ ದದ್ದಲ್, ಶಾಸಕ ಬಸನಗೌಡ ತುರ್ವಿಹಾಳ್, ಎಂಎಲ್ಸಿ ವಸಂತ್ ಕುಮಾರ್ ಮತ್ತು ಎಂಎಲ್ಸಿ ಶರಣಗೌಡ ಬಯ್ಯಾಪುರ್ ಸೇರಿದಂತೆ ನೂರಾರು ಕೈ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ಆದ್ರಿದ್ರೆ ಅವನು ನರೇಂದ್ರ ಮೋದಿ ಅನ್ನುವಂಥ ಮಾತನ್ನು ಇವತ್ತು ನಾಚಿಕೆ ಇಲ್ಲದವನು ಅವನಿಗೆ. ಅವನಿಗೆ ಏನು ಮಾತಾಡ್ಬೇಕು ಅನ್ನೋದಂತದೇ ಗೊತ್ತಿಲ್ಲ. ಅವನಿಗೆ ನಾಲಿಗೆಗೆ ಬುದ್ಧಿಗೆ ಲಿಂಕೆ ಲಿಂಕೆ ತಪ್ಪಿ ಹೋಗಿದೆ. ಅವನಿಗೆ ಲಿಂಕೆ ತಪ್ಪಿ ಹೋಗಿಲ್ಲ, ಲಿಂಕೆ ಇಲ್ಲ ಅವನಿಗೆ. ಏನ್ ಮಾತಾಡ್ತಾನೆ ಅನ್ನೋದು ಅವ್ನಿಗೆ ಅರ್ಥ ಆಗೋದಿಲ್ಲ. ಒಬ್ಬ ಅಧಿಕಾರಿ ಏನ್ ಸಂಬಂಧ ರಾಜಕೀಯ? ಅಧಿಕಾರಿ ಬಹಳ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿ ಅವರು. ಆ ಅಧಿಕಾರಿ ಅಲ್ಪಸಂಖ್ಯಾತ ಕೋಮಿಗೆ ಸೇರಿದ ವ್ಯಕ್ತಿ, ಮಹಿಳೆ ಮತ್ತು ಅಲ್ಪಸಂಖ್ಯಾತ ಕೋಮಿಗೆ ಸೇರಿದವರು ಅಂತೇಳಿ ಅವ್ರೇನಾದ್ರೂ ಪಾಕಿಸ್ತಾನದಿಂದ ಬಂದಿದ್ದಾರೆ ಎನ್ನುವಂತ ನೀತಿಗೆಟ್ಟ ನೀಚ ಮಾತಾಡಿರುವಂತ ವ್ಯಕ್ತಿ ಎನ್ ರವಿಕುಮಾರ್ ಅವರು. ಇವರು.
ನಾಚಿಕೆಗೇಡಿ ಚಲುವರ ಚಲುವನಾರಾಯಣ ಸ್ವಾಮಿಗೆ,
ಧಿಕ್ಕಾರ ಧಿಕ್ಕಾರ
ಚಲೋ ಚಲುವಾದಿ ನಾರಾಯಣ ಸ್ವಾಮಿಗೆ
ಧಿಕ್ಕಾರ ಧಿಕ್ಕಾರ.
ಜಿಂದಾಬಾದ್ ಜಿಂದಾಬಾದ್.
ಮಾತನಾಡಬೇಕು ಅನ್ನೋ ಅರಿವು ಇರಬೇಕು. ಆ ಅರಿವನ್ನು ಬಿಟ್ಟು ಯಾರ್ದೋ ಪ್ರಚೋದನೆಗೆ ಒಳಗಾಗಿ ಈ ನಾರಾಯಣ ಸ್ವಾಮಿ ಅವರು ಮೊದಲಿಂದ ನಾವು ಬಹಳಷ್ಟು ನೋಡಿದ್ವಿ ಅವ್ರನ್ನ.
ಜಿಂದಾಬಾದ್ ಜಿಂದಾಬಾದ್. ನಾಲಾಯಕ ನಾರಾಯಣ ಸ್ವಾಮಿಗೆ ಜಿಂದಾಬಾದ್.
ಕಾಂಗ್ರೆಸ್ ಜಿಂದಾಬಾದ್.
ಕಾಂಗ್ರೆಸ್ ಜಿಂದಾಬಾದ್. ಕೀಳು ಮಟ್ಟದ ರಾಜಕೀಯ ಮಾಡುತ್ತಿರುವ ಬಿಜೆಪಿ ನಾಯಕರಿಗೆ ಧಿಕ್ಕಾರ ಧಿಕ್ಕಾರ. ಕೀಳು ಮಟ್ಟ ನಾಲಾಯಕ ನಾರಾಯಣ ಸ್ವಾಮಿಗೆ, ನಾಲಾಯಕ ನಾರಾಯಣ ಸ್ವಾಮಿಗೆ, ನಾಲಾಯಕ ಎನ್ ರವಿಕುಮಾರ್ ಅವರಿಗೆ, ನಾಚಿಕೆಗೇಡಿ ರವಿ ಕುಮಾರ್ ಅವರಿಗೆ ಜಿಂದಾಬಾದ್.
ಅಸಂವಿಧಾನಿಕ ಹೇಳಿಕೆ ನೀಡುತ್ತಿರುವ ಎನ್ ರವಿಕುಮಾರ್ ಅವರಿಗೆ
ವಿರುದ್ಧ ಅವಹೇಳನೆ ಕಾರಿ ಹೇಳಿದ ನಾರಾಯಣ ಸ್ವಾಮಿಗೆ
ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಡೌನ್ ಜಿಂದಾಬಾದ್, ಕಾಂಗ್ರೆಸ್ ಜಿಂದಾಬಾದ್, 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 ಕಾಂಗ್ರೆಸ್ ಜಿಂದಾಬಾದ್, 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 ಕಾಂಗ್ರೆಸ್ ಜಿಂದಾಬಾದ್. ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ರವಿಕುಮಾರ್ಗೆ ಅರೆಸ್ಟ್. ವಜಾಗೊಳಿಸಿ, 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 ವಜಾ ವಜಾಗೊಳಿಸಿ, ವಜಾ. ನಾಚಿಕೆಗೆಟ್ಟ ನಾರಾಯಣ ಸ್ವಾಮಿಗೆ ಡೌನ್ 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 ಡೌನ್. ಬಿಜೆಪಿ ನಾಯಕರಿಗೆ ಧಿಕ್ಕಾರ, ಧಿಕ್ಕಾರ. ಕೀಳು ಮಟ್ಟದ ರಾಜಕೀಯ ಮಾಡುತ್ತಿರುವ ಬಿಜೆಪಿ ನಾಯಕರಿಗೆ ಧಿಕ್ಕಾರ, ಧಿಕ್ಕಾರ. ಕೀಳು ಮಟ್ಟದ ರಾಜಕೀಯ ಮಾಡುತ್ತಿರುವ ಬಿಜೆಪಿ ನಾಯಕರಿಗೆ ಧಿಕ್ಕಾರ, ಧಿಕ್ಕಾರ. Down down B J P, down down B J P, down ಅವರಿಗೆ. ಕೀಳು ಮಟ್ಟದ ರಾಜಕೀಯ ಮಾಡುತ್ತಿರುವ ಬಿಜೆಪಿಗೆ, ಕುಮಾರ್ ಅವರಿಗೆ down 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 ಮಾಡಿ. ರವಿಕುಮಾರ್ಗೆ ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ರವಿಕುಮಾರ್ಗೆ ಅರೆಸ್ಟ್ ಮಾಡಿ.